ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಬ್ಬರು ಸ್ವಾಮಿಗಳು ಮನೆಗೆ ಬರ್ತಾರೆ. ಸೂರ್ಯ ಅಲ್ಲೇ ಇರ್ತಾನೆ. ಯಾರು ನೀವು, ಏನಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾನೆ. ನಮಸ್ಕಾರನಪ್ಪ, ನಾನು ಮಾತಾಡೋಕ್ಕೆ ಅಂತ ಬಂದಿದ್ದೀನಿ ಅಂತಾರೆ. ಏನೋ ಮಾತಾಡೋಕ? ಯಾರ ಜೊತೆ ಮಾತಾಡೋಕೆ ಬಂದಿರ್ಬೋದು? ಓ, ಮೀನಾ ಅಪ್ಪನ ಜೊತೆ ಮಾತಾಡೋಕೆ ಬಂದಿರಬೇಕು ಇವರು ಅಂತ ಸೂರ್ಯ ಅನ್ಕೋತಾನೆ. ನನ್ನ ಮನಸ್ಸಲ್ಲಿ ಏನಿರುತ್ತೆ ಅದನ್ನೆಲ್ಲ ಆತ್ಮದ ಹತ್ರ ಹೇಳಬೇಕು ಅಂತ ಅನ್ಕೋತಾನೆ ಸೂರ್ಯ. ಒಳಗೆ ಬರ್ಬೋದೇನಪ್ಪ ಅಂತ ಅವರು ಕೇಳ್ತಾರೆ. ಬನ್ನಿ ಬನ್ನಿ ಅಂತಾನೆ. ಅಪ್ಪನ ಜೊತೆ ಮಾತಾಡ್ತೀರಾ ಅಂತ ಕೇಳ್ತಾನೆ ಸೂರ್ಯ. ಅಪ್ಪನ ಜೊತೆ ಮಾತ್ರ ಅಲ್ಲ, ಎಲ್ಲರ ಜೊತೆನೂ ಮಾತಾಡ್ತೀನಿ ಅಂತಾರೆ ಅವರು. ಅಷ್ಟೊಂದು ಪವರ್ ಇದೆಯಾ ನಿಮಗೆ? ಹಾಗಾದರೆ ಏನೇನು ಮಾತಾಡಬೇಕೋ ಅದನ್ನೆಲ್ಲ ಕೇಳಿಬಿಡ್ಬೇಕು ಅಂತ ಅನ್ಕೋತಿರ್ತಾನೆ ಸೂರ್ಯ. ಅದಕ್ಕಿಂತ ಮೊದಲು ಮನೆ ಬಾಗಿಲಾಕಬೇಕು ಅಂತ ಡೋರ್ ಕ್ಲೋಸ್ ಮಾಡ್ತಾನೆ. ರವಿ ಅಲ್ಲಿಗೆ ಬರ್ತಾನೆ. ಏ ಸೂರ್ಯ, ಯಾರೋ ಇವರು ಅಂತ ಕೇಳ್ತಾನೆ. ಇವರು ಆತ್ಮದ ಜೊತೆ ಮಾತಾಡ್ತಾರೆ ಕಣೋ ಅಂತೇಳಿ ಸೂರ್ಯ ಹೊರಟೋಗ್ತಾನೆ. ಶ್ರುತಿ ಬಂದು, ಓ ಎಕ್ಸಾಸಿಷ್ಟ ಅಂತಾಳೆ. ಏ ಅದು ದೆವ್ವದ ಹತ್ರ ಮಾತಾಡೋದು ಅಂತಾನೆ ರವಿ. ಮತ್ತೆ ಇವ್ರ್ಯಾರು ಅಂತಾಳೆ. ಇವರು ಆತ್ಮದ ಜೊತೆ ಮಾತಾಡೋಕೆ ಬಂದಿರೋರು ಅಂತ ಹೇಳ್ತಿದ್ದೀನಲ್ಲ ಅಂತಾನೆ ಸೂರ್ಯ ಬಂದು. ಓ ಕಮ್ಯುನಿಕೇಟ್ ಮಾಡೋಕ್ಕೆ ಬಂದಿದ್ದಾರಾ ಅಂತಾಳೆ ಶ್ರುತಿ. ಅದೆಲ್ಲ ನನಗೆ ಗೊತ್ತಿಲ್ಲ, ಮೀನಾ ಅಪ್ಪನ ಜೊತೆ ಮಾತಾಡೋಕ್ಕೆ ಬಂದಿದ್ದಾರೆ ಅಂತಾನೆ ಸೂರ್ಯ. ಅಲ್ಲಿಗೆ ರಂಗನಾಥ್ ಅವ್ರು ಬರ್ತಾರೆ. ಏ ಸೂರ್ಯ, ಯಾರೋ ಇವರು, ನಿನಗೆ ಬೇಕಾಗಿರೋರ ಅಂತಾರೆ. ಎಲ್ರಿಗೂ ಬೇಕಾಗಿರೋರಪ್ಪ ಅಂದರೆ ಯಾರೋ ಅಂತಾರೆ ರಂಗನಾಥ್ ಅವರು. ಇವರು ಆತ್ಮದ ಜೊತೆ ಮಾತಾಡ್ತಾರಪ್ಪ ಅಂತಾನೆ. ಆ ಸ್ವಾಮಿಗಳು ಏನಪ್ಪ ಅಂತ ಎದ್ದೊಳಕ್ಕೆ ಹೋಗ್ತಾರೆ. ಅಯ್ಯೋ ಅಣ್ಣವ್ರೆ, ನೀವು ಕೂತ್ಕೊಳ್ಳಿ ನೀವು ಕೂತ್ಕೊಳ್ಳಿ ಅಂತ ಸೂರ್ಯ ಹೇಳ್ತಾನೆ. ಏನೋ ಹೇಳ್ತಿದೀಯಾ, ಆತ್ಮದ ಜೊತೆ ಮಾತಾಡ್ತಾರ ಅಂತಾರೆ ರಂಗನಾಥ್ ಅವರು. ಇವರನ್ನ ಎಲ್ಲಿಂದ ಕರ್ಕೊಂಡು ಬಂದಿಯೋ ಅಂತಾರೆ. ಅಪ್ಪ ನಾನೇನು ಬರೋಕ್ಕೆ ಹೇಳಿಲ್ಲ ಅಪ್ಪ, ಮೀನಾನೇ ಕರೆದಿರೋದು ಅಂತಾನೆ. ಆಗ ಶಾಂತಿ ಏನಕ್ಕೆ ಅಂತಾಳೆ. ಕೆಲವೊಂದು ನಿರ್ಧಾರಗಳನ್ನ ತಗೋಬೇಕಿತ್ತು, ಅವರಪ್ಪ ಇಲ್ವಲ್ಲ, ಈಗ ಅವ್ರ ಅಪ್ಪನ ಆತ್ಮದ ಜೊತೆ ಮಾತಾಡಿ ನಿರ್ಧಾರ ತಗೊಳ್ಳೋಣ ಅಂತ ಕರೆಸ್ತಿದ್ದಾಳೆ ಅಂತಾನೆ. ಆಗ ರಂಗನಾಥ್ ಅವರು, ಏನೋ ಇದು, ಈಗಿನ ಕಾಲದಲ್ಲಿ ಮಕ್ಕಳು ಅವ್ರ ಅಪ್ಪ ಅಮ್ಮನ ಜೊತೆನೇ ಸರಿಯಾಗಿ ಮಾತಾಡಲ್ಲ, ಅಂಥದ್ರಲ್ಲಿ ಮೀನಾ ಅವ್ರ ಅಪ್ಪನ ಆತ್ಮದ ಜೊತೆ ಮಾತಾಡ್ತಾಳಂತ ಅಂತಾರೆ ರಂಗನಾಥ್ ಅವರು. ಆಗ ಶಾಂತಿ, ಏನ್ರಿ ಇವನು ಅವಶ್ಯಕತೆ ಇಲ್ಲದೆ ಆವಿ ಜೊತೆ ಮಾತಾಡ್ತೀನಿ ಹಾಗೆ ಹೀಗೆ ಅಂತ ಯಾರ್ಯಾರನ್ನೋ ಮನೆಗೆ ಕರ್ಕೊಂಡು ಬಂದಿದ್ದಾನೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಅಂತ ಭಯ ಪಟ್ಕೊಂಡು ಹೇಳ್ತಾಳೆ. ಆಗ ಸೂರ್ಯ, ಏನೂ ಚಿಂತೆ ಮಾಡಬೇಡಿ, ಅಲ್ಲ ಸಕ್ಕರೆ, ನೀವಿರೋವರೆಗೂ ಈ ಮನೇಲಿ ಯಾವ ಆತ್ಮ ತಾನೇ ಏನು ಮಾಡೋಕ್ಕಾಗುತ್ತೆ ಅಂತಾನೆ. ಏನಪ್ಪ ನಾನು ಹೇಳೋದನ್ನ ಸ್ವಲ್ಪ ಕೇಳು ಅಂತ ಸ್ವಾಮಿಗಳು ಹೇಳುವಾಗ, ಇರಿ ಇರಿ ನಾನೀಗಲೇ ಮೀನಾ ಕರಿತೀನಿ ಅಂತ ಮೀನಾ ಬೇಗ ಬಾ ಅಂತ ಕೂಗ್ತಿರ್ತಾನೆ ಸೂರ್ಯ. ಮನೋಜ ಮೂಕು ಭಾಷೆಯಲ್ಲಿ, ಏನಿದು ಆವಿ ಅಂತೆಲ್ಲ ಹೇಳ್ತಿದ್ದಾನಲ್ಲ ಅಂತಾನೆ. ಇದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ, ಅದೇನೋ ಮೀನಾ ಅವ್ರ ಅಪ್ಪನ ಜೊತೆ ಮಾತಾಡ್ತಾರಂತೆ ಅಂತಾಳೆ ರೋಹಿಣಿ. ಮನೋಜ ಏನೋ ಕೈ ಸನ್ನೆ ಮಾಡ್ತಾನೆ. ಏನು ಹೇಳ್ತಿದೀಯಾ ಅಂತಾನೆ ರವಿ. ಶ್ರುತಿ ನಾನು ಹೇಳ್ತೀನಿ, ನನಗೆ ಅರ್ಥ ಆಯಿತು ಅಂತಾಳೆ. ರೋಹಿಣಿ ಅಪ್ಪನ ಆತ್ಮದ ಜೊತೆನೂ ಮಾತಾಡಬೇಕು ಅಂತ ಹೇಳ್ತಿದ್ದಾರೆ, ಕರೆಕ್ಟ್ ಅಲ್ವಾ ಅಂತಾಳೆ ಶ್ರುತಿ. ಮನೋಜ್ ಮತ್ತೆ ಸನ್ನೆ ಮಾಡ್ತಾನೆ. ಆಗ ಶಾಂತಿ, ಹೌದೌದು, ಭೂಮಿಲಿ ಏನಾದರೂ ಊತಾಕಿದ್ದೀನಿ ಅಂತ ಇವರಪ್ಪ ಏನು ಬಂದು ಹೇಳ್ಬಿಡ್ತಾನಾ? ಈ ಗುಂಗ್ರಿನೇ ಹೇಳಿದಾಳಲ್ಲ ಏನು ಇಲ್ದಿರೋಳು ಅಂತ, ಇವರಪ್ಪ ಬಂದು ಏನು ಹೇಳ್ತಾನೆ ಅಂತಾಳೆ. ಮೀನಾ ಏನ್ರಿ ಅನ್ಕೊಂಡು ಬರ್ತಾಳೆ. ಮೀನಾನೇ ಬಂದ್ಲು ಮಾತಾಡಿ ಅಂತಾನೆ ಸೂರ್ಯ. ಯಾರ್ರೀ ಇವರು ಅಂತಾಳೆ ಮೀನಾ. ಅದೇ ಮೀನಾ, ನೀನೇ ಹೇಳ್ದಿಯಲ್ಲ ನಿಮ್ಮಪ್ಪನ ಜೊತೆ ಮಾತಾಡೋಕ್ಕೆ ಬಂದಿದ್ದಾರೆ ಅಂತಾನೆ ಸೂರ್ಯ. ಏನು, ನಮ್ಮಪ್ಪನ ಜೊತೆ ಮಾತಾಡೋಕ್ಕ ಅಂತಾಳೆ ಮೀನಾ. ಹೌದು ಮೀನಾ, ನೀನೇ ತಾನೇ ಹೇಳ್ತಿದ್ದಿದ್ದು ನಿಮ್ಮಪ್ಪನ ಆತ್ಮದ ಜೊತೆ ಮಾತಾಡಬೇಕು ಅಂತ, ಅದಕ್ಕೆ ಬಂದಿದ್ದಾರೆ ಅಂತಾನೆ. ಏನೇ ನಿಮ್ಮಪ್ಪನ ಆತ್ಮದ ಜೊತೆ ಮಾತಾಡಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಬರ್ತಾಳೆ ಶಾಂತಿ. ಇಲ್ಲ ಅತ್ತೆ ಅಂತ ಮೀನಾ ಹೇಳ್ತಿರ್ತಾಳೆ. ಸೂರ್ಯ ಕೆಲವೊಂದು ಮುಖ್ಯವಾದ ನಿರ್ಧಾರ ತಗೋಬೇಕು, ಅದಕ್ಕೆ ಅವ್ರ ಜೊತೆ ಮಾತಾಡಬೇಕು ಅಂತಾನೆ. ಇವಳ ಅಪ್ಪನ ಆತ್ಮದ ಜೊತೆ ತಾನೇ ಮಾತಾಡೋಕ್ಕೆ ಬಂದಿರೋದು ಅಂತ ಸ್ವಾಮಿಗಳನ್ನ ಕೇಳ್ತಾನೆ. ನಾನು ಮಾತಾಡಲ್ಲ ಅಂತ ಅವ್ರಂತಾರೆ. ಆತ್ಮನ ಬರ ಕೇಳಿ ನಾವೇ ಮಾತಾಡ್ಕೋತೀವಿ ಅಂತಾನೆ ಸೂರ್ಯ. ನೀವು ಆತ್ಮನ ಕರೆದು ಮಾತಾಡಿಸ್ತಾ ಇರಿ, ನಾನು ವೀಡಿಯೋ ರೆಕಾರ್ಡ್ ಮಾಡ್ಕೋತೀನಿ ಅಂತಾಳೆ ಶ್ರುತಿ. ಏನಕ್ಕೆ ಅಂತಾನೆ ರವಿ. ಏ ಲೈವ್ ಆಗಿ ಆತ್ಮದ ಜೊತೆ ಮಾತಾಡೋದನ್ನ ಹಾಕಿದರೆ ಅದು ಬೇಗ ವೈರಲ್ ಆಗುತ್ತೆ ಅಂತಾಳೆ ಶ್ರುತಿ. ಅಯ್ಯೋ ಅಂತ ಶಾಂತಿ ಅನ್ಕೋತಿರ್ತಾಳೆ. ಮೀನಾ, ನಿಮ್ಮಪ್ಪನ ಜೊತೆ ನೀನು ಮಾತಾಡಾದ್ಮೇಲೆ ಹೇಳು, ನಾನು ಮಾವನ ಜೊತೆ ಮಾತಾಡಬೇಕು, ನಾನು ಮಾತಾಡೇ ಇಲ್ಲ ಅವ್ರ ಜೊತೆ. ಮದುವೆ ವಿಚಾರದಲ್ಲಿ ಏನು ನಿರ್ಧಾರ ತಗೋಬೇಕು ಅಂತ ನಾನು ಕೇಳಿ ತಿಳ್ಕೊತೀನಿ ಅಂತಾನೆ. ಏನಪ್ಪ ಆತ್ಮನ ಜೊತೆ ಮಾತಾಡಬೇಕು ಅಂತೆಲ್ಲ ಹೇಳ್ಕೊತಿದ್ದೀರಲ್ಲ ಅಂತಾರೆ ಸ್ವಾಮಿಗಳು. ಆಗ ಮೀನಾ, ರೀ ನೀವು ಯಾರನ್ನ ಕರ್ಕೊಂಡು ಬಂದಿದ್ದೀರಾ ಅಂತಾಳೆ. ನಾನೆಲ್ಲೇ ಕರ್ಕೊಂಡು ಬಂದೆ, ನೀನೇ ತಾನೇ ಬರಕ್ಕೆ ಹೇಳಿರೋದು ಅಂತಾನೆ ಸೂರ್ಯ. ನಾನೆಲ್ರಿ ಬರಕ್ಕೆ ಹೇಳ್ದೆ ಅಂತಾಳೆ ಮೀನಾ. ಅಣ್ಣ ನೀವು ಇವರಪ್ಪನ ಬೇಗ ಬರಕ್ಕೆ ಹೇಳಿ, ನಾನು ಮಾತಾಡಬೇಕು ಅಂತಾನೆ. ಇದಕ್ಕೇನಾದರೂ ಎಕ್ವಿಪ್ಮೆಂಟ್ಸ್ ಎಲ್ಲ ಬೇಕಾ ಅಂತಾನೆ. ತೆಂಗಿನಕಾಯಿ, ನೀರು, ಅರಿಶಿನ, ಕುಂಕುಮ ಅಂತೆಲ್ಲ ಹೇಳ್ತಿರ್ತಾನೆ. ಅಪ್ಪ ನೀನು ಹೇಳ್ತಿರೋದು ಕೇಳಿಸ್ಕೊಂಡ್ರೆ ನನಗೆ ಭಯ ಆಗ್ತಿದೆ ಅಂತಾರೆ ಸ್ವಾಮಿಗಳು. ಆತ್ಮ ಜೊತೆ ಮಾತಾಡೋಕ್ಕೆ ನೀವೇ ಹೀಗೆ ಭಯ ಪಟ್ಕೊಂಡ್ರೆ ಹೇಗೆ ಅಂತಾನೆ ಸೂರ್ಯ. ಆಗ ಸ್ವಾಮಿಗಳು ಕುಂತಿದ್ದವರು ಎದ್ದು, ಆತ್ಮನ ನಾನೆಲ್ಲೋ ತಪ್ಪಾಗಿರೋ ಅಡ್ರೆಸ್ಸಿಗೆ ಬಂದ್ಬಿಟ್ಟಿದ್ದೀನಿ, ನನ್ನನ್ನು ಬಿಟ್ಬಿಡಪ್ಪ ಅಂತ ಓಡೋಗ್ತಿರ್ತಾರೆ. ಅಣ್ಣ ಅಣ್ಣ ಇರಿ ಇರಿ, ನೀವು ಆತ್ಮನ ಬರ ಕೇಳಿದೆ ನೀವೇ ಹೋಗ್ಬಿಡ್ತೀರಾ, ಮೊದಲು ಆತ್ಮನ ಬರ ಕೇಳಿ ಅಂತಾನೆ. ಸೂರ್ಯ ಬಿಡ ಹೋಗ್ಲಿ ಅಂತಾರೆ ರಂಗನಾಥ್ ಅವರು. ಅಯ್ಯೋ ನನ್ನ ಮಾತು ಕೇಳಪ್ಪ, ನಾನು ಆತ್ಮದ ಜೊತೆ ಅಂತ ಹೇಳ್ತಿರುವಾಗಲೇ ಯಾರೋ ಡೋರ್ನ ಜೋರಾಗಿ ಬಡಿತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡು ಶಾಂತಿ ಎದುರ್ಕೋತಾಳೆ. ಮನೋಜ ಶಾಂತಿ ಹಿಂದೆ ಬಚ್ಚಿಟ್ಕೋತಾನೆ. ಏಯ್ ಬಿಡೋ ಅಂತಿರ್ತಾಳೆ ಶಾಂತಿ. ಆತ್ಮನ ಕರ್ಸ್ಬಿಟ್ಟ ಅಂತಾನೆ ಸೂರ್ಯ. ರವಿ, ಆತ್ಮ ಎಲ್ಲಾದರೂ ಬಾಗ್ಲು ಬಡಿಯುತ್ತೇನೋ ಅಂತಾನೆ. ಏ ಅದೇ ಕಣೋ ಇವ್ರ ಪವರು ಅಂತಾನೆ ಸೂರ್ಯ. ಪವರ ಅನ್ಕೋತಿರ್ತಾರೆ ಸ್ವಾಮಿಗಳು. ಮೀನಾ, ನಿಮ್ಮಪ್ಪ ಬಂದ್ಬಿಟ್ರು ಮೀನಾ ಅಂತ ಸೂರ್ಯ ಅಂತಾನೆ. ರೀ ಯಾಕ್ರಿ ಏನೇನೋ ಮಾತಾಡ್ತಿದ್ದೀರಾ ಅಂತಾಳೆ ಮೀನಾ. ಇರು ಮೀನಾ, ಮೊದಲು ಅವರು ಒಳಗೆ ಬರಲಿ ಅಂತಾನೆ ಸೂರ್ಯ. ಹಾಗೇನೆ ಡೋರ್ ಲಾಕ್ ಓಪನ್ ಮಾಡ್ತಾನೆ. ಶ್ರುತಿ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಏನು ಶ್ರುತಿ ನೀನು ಅಂತಾಳೆ ಮೀನಾ. ಮೀನಾ ಅವರೇ ವೀಡಿಯೋ ಮಾಡ್ತೀನಿ ಇರಿ ಅಂತಾಳೆ ಶ್ರುತಿ. ಸೂರ್ಯ ಡೋರ್ ತೆಗೆದು ಓಡ್ ಬಂದ್ಬಿಡ್ತಾನೆ. ಡೋರ್ ಓಪನ್ ಆಗಿದ ತಕ್ಷಣ ಶಾಂತಿ ಜೋರಾಗಿ ಕಿರ್ಚ್ಕೊಳಕ್ಕೆ ಶುರು ಮಾಡ್ತಾಳೆ. ಅಲ್ಲಿ ನೋಡಿದ್ರೆ ಕಸ್ತೂರಿ ಬಾಗ್ಲಲ್ಲಿ ನಿಂತಿರ್ತಾಳೆ. ಏ ಶಾಂತಿ ಅಂತಾಳೆ ಕಸ್ತೂರಿ. ಶಾಂತಿ ಕಿರ್ಚಾಡೋದನ್ನ ನಿಲ್ಲಿಸಿ ಕಸ್ತೂರಿ ಕಡೆ ನೋಡ್ತಾಳೆ. ನೀನಾ ಅಂತಾಳೆ ಶಾಂತಿ. ಯಾಕೆ ಈಗ ಕಿರ್ಚ್ತಿದ್ಯಾ ಅಂತಾಳೆ ಕಸ್ತೂರಿ. ಏ ಕಸ್ತೂರಿ, ನಾನು ಆತ್ಮ ಅನ್ಕೊಂಡಿದ್ದೆ ಕಣೆ ಅಂತಾಳೆ ಶಾಂತಿ. ಏನು ಆತ್ಮನ ಅಂತ ಕಸ್ತೂರಿ ಒಳಗೆ ಬರ್ತಾಳೆ. ಕಸ್ತೂರಿಯಮ್ಮ, ಏನು ನೀವು ಯಾರೋ ಮಾತಾಡಬೇಕು, ಅವ್ರಿಗೆ ದೃಷ್ಟಿ ತೆಗಿಬೇಕು ಬನ್ನಿ ಅಂತ ಕರೆದ್ಬಿಟ್ರಿ ನನ್ನ.
ಇವ್ರುಗಳು ನೋಡಿದ್ರೆ ಆತ್ಮದ ಜೊತೆ ಎಲ್ಲ ಮಾತಾಡಿ ಅಂತ ಹೇಳ್ತಿದ್ದಾರೆ, ಏನಮ್ಮ ಇದೆಲ್ಲ ಅಂತ ಕೇಳ್ತಾರೆ ಸ್ವಾಮಿಗಳು. ಕಸ್ತೂರಿಯಮ್ಮ, ನೀವೇನಾ ಇವರನ್ನ ಬರ ಕೇಳಿದ್ದು ಅಂತಾರೆ ರಂಗನಾಥ್ ಅವರು. ನಾನಲ್ಲ ಅಣ್ಣ, ಶಾಂತಿ ಬರ ಕೇಳಿದ್ದು ಅಂತಾರೆ ಕಸ್ತೂರಿ. ರಂಗನಾಥ್ ಅವರು ಶಾಂತಿ ಕಡೆ ತಿರುಗಿ ನೋಡ್ತಾರೆ. ಅದು ಅದು ಅಂತಿರ್ತಾಳೆ ಶಾಂತಿ. ಶಾಂತಿ, ನೀನು ಸ್ವಾಮಿಗಳನ್ನ ಬರ ಕೇಳು ಅಂತ ಹೇಳಿದೀಯಲ್ಲ, ಇವರೇ ನೋಡು ಅವರು ಅಂತಾಳೆ ಕಸ್ತೂರಿ. ಓಹೋ, ಇವರು ಮನೋಜ್ಗೋಸ್ಕರ ಬಂದಿದ್ದಾರಾ ಅಂತಾಳೆ ಶಾಂತಿ. ಅಲ್ಲ ರೀ, ಇವನಿಗೆ ಇವತ್ತು ಬ್ಯಾಂಡೇಜ್ ತೆಗಿತಾರಲ್ವಾ, ಅವನು ಸರಿಯಾಗಿ ಮಾತಾಡಲಿ ಅಂತ ಸ್ವಾಮಿಗಳ ಕೈಲಿ ದೃಷ್ಟಿ ತೆಗಿಸ್ಬೇಕು ಅಂತ ಅವ್ರನ್ನ ಬರ ಕೇಳಿದೆ ಅಂತಾಳೆ ಶಾಂತಿ. ಛೇ, ಆತ್ಮ ಬರಲ್ವಾ, ನಾನು ವೀಡಿಯೋ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ ಅಂತಾಳೆ ಶ್ರುತಿ. ಹಾಗಾದರೆ ನೀನು ಬರ ಕೇಳಲಿಲ್ವಾ ಅಂತ ಸೂರ್ಯ ಮೀನಾಗೆ ಹೇಳ್ತಾನೆ. ಅಲ್ರಿ, ನನಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ತಿಳುವಳಿಕೆ ಇಲ್ಲದೆ ಇರೋರ ಥರ ಏನೇನೋ ಮಾತಾಡಬೇಡಿ ಅಂತಾಳೆ ಮೀನಾ. ಆಗ ರಂಗನಾಥ್ ಅವರು, ಏ ಶಾಂತಿ, ನಿನ್ಗಾದ್ರೂ ಬುದ್ಧಿ ಬೇಡವಾ, ಬರ್ತಾ ಬರ್ತಾ ಈ ಮನೆ ಸ್ವಾಮಿಗಳ ಮನೆ ಆಗ್ತಿದೆ ಅಂತಾರೆ. ಎಲ್ಲ ಅವ್ರವ್ರ ನಂಬಿಕೆ ಅಲ್ವೇನಣ್ಣ ಅಂತಾರೆ ಕಸ್ತೂರಿ. ಮೊದಲು ನಿಮ್ಗೆ ಹೇಳ್ಬೇಕು, ಊರಲ್ಲಿರೋ ಎಲ್ಲ ಸ್ವಾಮಿಗಳು ನಿಮ್ಗೆ ಗೊತ್ತು ಅನಿಸುತ್ತೆ ಅಂತಾರೆ ರಂಗನಾಥ್ ಅವರು. ಮತ್ತೇನಣ್ಣ ಮಾಡೋಕ್ಕಾಗುತ್ತೆ, ನಾನು ಇರೋದು ನಾನು ಒಬ್ಳೇನೆ, ಅದಕ್ಕೆ ಸ್ವಾಮಿ ಪೂಜೆ ಹಾಗನ್ಕೊಂಡು ಕಾಲ ಕಳೀತಿರ್ತೀನಿ ಅಂತಾರೆ ಕಸ್ತೂರಿ. ಏನಾದರೂ ಮಾಡ್ಕೊಳ್ಳಿ. ನೋಡು ಶಾಂತಿ, ಕೇಶವ ಬರೇಳಿದ್ದ, ಅಲ್ಲಿಗೆ ಹೋಗಿದ್ದು ಬರ್ತೀನಿ ಅಂತ ರಂಗನಾಥ್ ಅವರು ಹೊರಟ್ಬಿಡ್ತಾರೆ. ನೀವು ಬನ್ನಿ ಸ್ವಾಮಿಗಳೇ ಅಂತ ಶಾಂತಿ ಕರ್ಕೊಂಡೋಗ್ತಾಳೆ. ಏ ಶಾಂತಿ, ಮನೋಜನ್ ಬ್ಯಾಂಡೇಜ್ ಎಲ್ಲ ತೆಗಿಬೇಕು ಅಂತಾರೆ ಕಸ್ತೂರಿ. ಕಸ್ತೂರಿ ಆಂಟಿ, ಇವನಿಗೆ ಎಲ್ಲ ಚೆನ್ನಾಗಿದೆ, ಬಾಯಿ ಒಂದು ಸರಿ ಇಲ್ಲ, ಅದಕ್ಕೆ ಹೀಗಾಗಿರೋದು ಅಂತಾನೆ ಸೂರ್ಯ. ಏಯ್, ನೀನು ಸುಮ್ಮನಿರೋ ಅಂತ ಶಾಂತಿ ಹೋಗಿ ಮನೋಜನ್ ಕರ್ಕೊಂಡು ಬರ್ತಾಳೆ. ಮನೋಜ ಕೈ ಸನ್ನೆ ಬಾಯಿ ಸನ್ನೆ ಮಾಡ್ತಾನೆ. ಅತ್ತೆ, ಅವ್ರಿಗೆ ಭಯ ಆಗ್ತಿದೆ ಅಂತ ಅಂತಾಳೆ ರೋಹಿಣಿ. ಏ ಮನೋಜ, ಅದೆಲ್ಲ ಏನೂ ಆಗಲ್ವೋ, ನಾನು ಇಲ್ವಾ, ಬಾ ಕೂತ್ಕೋ ಬಾ ಅಂತೇಳಿ ಶಾಂತಿ ಕರ್ಕೊಂಡು ಬಂದು ಕೂರಿಸ್ತಾಳೆ ಮನೋಜನ. ಅಮ್ಮ, ಮೊದಲು ಬಾಯಿಗೆ ಹಾಕಿರೋ ಬ್ಯಾಂಡೇಜ್ ಎಲ್ಲ ತೆಗೀರಿ ಅಂತಾರೆ. ನೀವು ಬ್ಯಾಂಡೇಜ್ ತೆಗ್ದಿದ ತಕ್ಷಣ ನನ್ನ ಕೆಲಸ ನಾನು ಶುರು ಮಾಡ್ತೀನಿ ಅಂತಾರೆ. ಸರಿ ಅಂತೇಳಿ ಶಾಂತಿ ಬ್ಯಾಂಡೇಜ್ ತೆಗಿಬೇಕಾದ್ರೆ ಸೂರ್ಯ ಏನೋ ಉದ್ಘಾಟನೆ ಮಾಡೋ ಥರ ಮಾಡ್ತಿದ್ದೀರಲ್ಲ, ಎಲ್ಲ ಕೈ ತಟ್ಟಿ ಕೈ ತಟ್ಟಿ ಅಂತ ಕೂಕೋತಾನೆ. ಎಲ್ಲರೂ ಚಪ್ಪಾಳೆ ಹೊಡೆದ್ಬಿಡ್ತಾರೆ. ಏ ಏನ್ರಪ್ಪ ನೀವೆಲ್ಲ, ಇಲ್ಲೇನು ಫಂಕ್ಷನ್ ನಡೀತಿದೆಯಾ, ಕೈ ಚಪ್ಪಾಳೆ ತಟ್ತಿದ್ದೀರಲ್ಲ ಅಂತಾರೆ ಕಸ್ತೂರಿ. ಸ್ವಾಮಿಗಳು ನಿಂಬೆಹಣ್ಣು ಮಂತ್ರಿಸಿಡ್ತಾರೆ, ಅದ್ರ ಮೇಲೆ ಕರ್ಪೂರ ಇಡ್ತಾರೆ. ಮನೋಜನ್ ಬಾಯಿಗೆ ಹಾಕಿರೋ ಬ್ಯಾಂಡೇಜ್ನ ಶಾಂತಿ ತೆಗಿತಾಳೆ. ಏನಪ್ಪ ಅಮ್ಮ ಅಂತ ಹೇಳು ಅಂತಾರೆ ಸ್ವಾಮಿಗಳು. ಮನೋಜನ್ಗೆ ಬಾಯಿಯ ತೆಗಿಯೋಕ್ಕಾಗಲ್ಲ. ಏನೋ ಹ್ಞೂ ಅಂತಿದೀಯಾ, ಮಾನೆ ಬರ್ತಿಲ್ಲ ಅಂತಾನೆ ಸೂರ್ಯ. ಆಗ ರವಿ, ಏಯ್ ಸ್ವಲ್ಪ ದಿನ ಮಾತಾಡದೇ ಇರೋದಕ್ಕೆ ಬಾಯಿ ಲಾಕ್ ಆಗಿಬಿಟ್ಟಿದೆ ಅನಿಸುತ್ತೆ ಅಂತಾನೆ. ಅಯ್ಯಯ್ಯೋ ಮನೋಜ ಅಂತಿರ್ತಾಳೆ ಶಾಂತಿ. ಏಯ್ ಸ್ಟಾರ್ಟಿಂಗ್ ಟ್ರಬಲ್ ಏನು ಅಂತಾನೆ ಸೂರ್ಯ. ಮಾತಾಡೋ ಮನೋಜ ಮಾತಾಡೋ ಅಂತಿರ್ತಾಳೆ ಶಾಂತಿ. ಅಮ್ಮ ಅಂತ ಕರಿಯೋ, ಅಮ್ಮ ಅಂತ ಕರಿಯೋ ಅಂತಿರ್ತಾಳೆ. ಅಮ್ಮ ಅಂತ ಬಾಯಿ ತೆಗೆದಿದ್ದ ತಕ್ಷಣ ಸ್ವಾಮಿಗಳು ಒಂದು ಬಾಯಿಗೆ ಕರ್ಪೂರ ಹಾಕ್ಬಿಡ್ತಾರೆ. ಹಾಕಿದ ತಕ್ಷಣ ಎಲ್ಲರೂ ಹಾ ಅಂತ ಸುಮ್ಮನೆ ನಿಂತ್ಕೋತಾರೆ ಶಾಕಾಗಿ. ಮನೋಜ ಉರಿ ತಡಿನಾರ್ದೇನೆ ಕುಣ್ದಾಡ್ತಾ ಗೋಡೆಗೆ ತಲೆ ಚಚ್ಕೋತಿರ್ತಾನೆ. ಮನೋಜ ಏನಾಯ್ತೋ, ಹೀರೋ ಹೀರೋ ಅಂತ ಶಾಂತಿ ಅವನ ಹಿಂದೆ ಓಡಾಡ್ತಿರ್ತಾಳೆ. ಮನೋಜ ಬಾಯಿ ಸುಟ್ಟೋಗಿದೆ ಅನ್ನೋ ಥರ ತೋರಿಸ್ತಾನೆ ಶಾಂತಿಗೆ. ಯಾಕ್ರಿ ನನ್ನ ಮಗನ ಬಾಯಿಗೆ ಕರ್ಪೂರ ಹಾಕಿದ್ರಿ ಅಂತ ಶಾಂತಿ ಸ್ವಾಮಿಗಳನ್ನ ಕೇಳ್ತಾರೆ.
ಒಳ್ಳೇದೆಲ್ಲ ಸೇರಿಕೊಂಡು ಕೆಟ್ಟದ್ದೆಲ್ಲ ಭಸ್ಮ ಆಯಿತು, ಇನ್ಮೇಲೆ ಎಲ್ಲ ಒಳ್ಳೇದಾಗುತ್ತೆ ಹಾಗಂತ ಸ್ವಾಮಿಗಳು ಹೇಳ್ತಾರೆ. ಮನೋಜ್, ನಿನಗೆ ಇನ್ಮೇಲೆ ಯಾವ ಕೆಟ್ಟದ್ದು ಆಗೋಲ್ಲ, ಸಾಧಾರಣವಾಗಿ ಎಲ್ಲರೂ ಮಾತಾಡೋ ಥರನೇ ಮಾತಾಡ್ಬೋದು, ಮಾತಾಡು ಅಂತಾಳೆ ಶಾಂತಿ. ಮನೋಜ ಮಾತಾಡೋಕ್ಕಾಗದೆ ಒದ್ದಾಡ್ತಿರ್ತಾನೆ. ಏನು ಸ್ವಾಮಿಗಳೇ, ಇವನು ಇನ್ಮೇಲೆ ಚೆನ್ನಾಗಿ ಮಾತಾಡ್ತಾನೆ ಅಂತ ಹೇಳಿದ್ರಿ, ಅವನಿಗೆ ಮಾತಾಡೋಕ್ಕೆ ಆಗ್ತಿಲ್ಲ ಅಂತಾಳೆ ಶಾಂತಿ. ಮಾತಾಡೋಕ್ಕಾಗಲಿಲ್ಲ ಅಂದರೆ ಹಾಲೊಳಗೆ ತೊಗೊಂಡೋಗಿ ಮುಳುಗಿಸಿ ಅಂತಾನೆ ಸೂರ್ಯ. ಏಯ್ ನೀನು ಸುಮ್ಮನಿರೋ, ನೀನು ಮಾತಾಡೋ ಮನೋಜ ಅಂತಾಳೆ ಶಾಂತಿ. ಮನೋಜ ಮಾತಾಡೋಕ್ಕೆ ಟ್ರೈ ಮಾಡ್ತಿರ್ತಾನೆ. ಸ್ವಲ್ಪ ದಿನ ಮಾತಾಡಲಿಲ್ಲ ಅಂತ ಅವರು ಮಾತಾಡೋದನ್ನೇ ಮರ್ತ್ಬಿಟ್ಟಿದ್ದಾರಾ ಹೆಂಗೆ ಅಂತಾಳೆ ಶ್ರುತಿ. ಸೂರ್ಯ ಅಷ್ಟೇ ತಾನೇ ಅಂದ್ಬಿಟ್ಟು ಮನೋಜನ್ ಬೆನ್ಮೇಲೆ ಬಂದು ಗುದ್ದುತ್ತಾನೆ. ಮನೋಜ ಹೋಗಿ ಶಾಂತಿ ಮೇಲೆ ಬೀಳ್ತಾನೆ. ಶಾಂತಿ ರೋಹಿಣಿ ಇಬ್ಬರು ಮನೋಜನೇ ಹಿಡ್ಕೋತಾರೆ. ಅಯ್ಯೋ ರೋಹಿಣಿ ಅಂತಾನೆ ಮನೋಜ. ನೋಡಿದ್ರಾ ಮಾತಾಡ್ಬಿಟ್ನಲ್ಲ, ಇದಕ್ಕೆಲ್ಲ ಸ್ವಾಮಿಗಳನ್ನ ಬೇರೆ ಕರ್ಸಿದ್ರಿ ಅಂತಾನೆ ಸೂರ್ಯ. ರವಿ, ಅಮ್ಮ, ಶ್ರುತಿ, ಕಸ್ತೂರಿ ಆಂಟಿ, ನಾನು ಮಾತಾಡ್ತಿದ್ದೀನಿ, ನಾನು ಮಾತಾಡ್ತಿದ್ದೀನಿ ಅಂತ ಮನೋಜ ಓಡಾಡ್ತಿರ್ತಾನೆ. ಆಗ ಸೂರ್ಯ, ಏಯ್ ಪಿಕ್ಚರ್ ಹೀರೋ ಥರ ಎಫೆಕ್ಟ್ ಕೊಟ್ಟೆಲ್ಲ ಹೇಳ್ಬೇಡ, ಇನ್ಮೇಲೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ, ಇಲ್ಲಾಂದರೆ ಮೂಳೆ ಮುರಿದೋಗ್ತವೆ ಅಂತಾನೆ ಸೂರ್ಯ. ಲೇ ಮನೋಜ್, ನೀನು ಮಾತಾಡ್ತಿದೀಯಾ ಕಣೋ ಅಂತಾಳೆ ಶಾಂತಿ. ಆಗ ಮನೋಜ, ಅಮ್ಮ ನನಗೆ ಹೊಟ್ಟೆ ಹಶ್ವಾಗ್ತಿದೆ, 4 ದಿನದಿಂದ ಏನೂ ತಿನ್ನಿಲ್ಲ, ಬರೀ ಜ್ಯೂಸು ಗಂಜಿಲೇ ಇದ್ದೀನಿ, ಬೇಗ ಏನಾದರೂ ತಿನ್ನೋ ಕೊಡಮ್ಮ ಅಂತಾನೆ. ಇನ್ನೇನೋ ಎಲ್ಲ ಮುಗೀತಲ್ಲ, ಅದಕ್ಕೆ ಇವನಿಗೆ ಊಟಕ್ಕೆ ಹಾಕಿ ಅಂತಾನೆ ರವಿ. ಅಮ್ಮ ನನ್ನ ಕೆಲಸ ಮುಗೀತು, ನಾನಿನ್ನು ಹೋಗ್ತೀನಿ ಅಂತ ಸ್ವಾಮಿಗಳು ಹೊರಟೋಗ್ತಾರೆ. ಆಗ ಶಾಂತಿ, ಏ ಮನೋಜ, ನನಗೊಂದು ಡೌಟ್ ಇದೆ, ಇವಳು ಅಷ್ಟು ದಿನದಿಂದ ನೀನು ಹೇಳ್ದೆ ನೀನು ಹೇಳ್ದೆ ಅಂತ ಡಬ್ಬಿಂಗ್ ಮಾಡ್ತಿದ್ಲಲ್ಲ, ಅದೆಲ್ಲ ನೀನೇ ಹೇಳಿದ್ದ ಅಂತಾಳೆ ಶಾಂತಿ. ಏನು ಸಕ್ರೆ, ಡಬ್ಬಿಂಗ್ ಸರಿಯಾಗಿದೆಯೋ ಇಲ್ವೋ ಅಂತ ಡೌಟ್ ಪಡ್ತಿದ್ದೀರಾ ಅಂತಾನೆ ಸೂರ್ಯ. ಮನೋಜ ನೀನು ಹೇಳು ಅಂತಾಳೆ ಶಾಂತಿ. ಹೌದಮ್ಮ, ನಾನು ಹೇಳಿದ್ದೆ ಅವಳು ಹೇಳಿದ್ದು ಅಂತಾನೆ ಮನೋಜ. ಏನೋ ಒಂದು ಹೇಳ್ತಿದೀಯಾ, ನಡಿ ಊಟ ಮಾಡಿ ನಡಿ ಅಂತ ಕರ್ಕೊಂಡೋಗ್ತಾಳೆ ಶಾಂತಿ ಮನೋಜ್ನ. ನೋಡ್ತೀಯಾ, ಅವನು ಹೆಂಡ್ತಿನ ಬಿಟ್ಕೊಡ್ಲೇ ಇಲ್ಲ, ಪಾರ್ಲರ್ ಅಮ್ಮನ ಮಾತಿಗೆ ಮರ್ಯಾದೆ ಕೊಡ್ತಿದ್ದಾನೆ ಅಂತಾನೆ ಸೂರ್ಯ ಮೀನಾ ಜೊತೆಗೆ. ಅವರೆಲ್ಲ ಕರೆಕ್ಟಾಗೇ ಇರ್ತಾರೆ, ನನಗೇನೆ ಅಂದ್ಕೊಂಡು ಆಚೆ ಹೋಗ್ತಾನೆ. ಮನೋಜ್ ಹಾಲು ತಗೊಳ್ಳಿ ಅಂತ ರೋಹಿಣಿ ಮನೋಜ್ಗೋಸ್ಕರ ಹಾಲು ತೊಗೊಂಡು ಬರ್ತಾಳೆ. ಈಗಾಗಲೇ ಬಾಯಲ್ಲಿ ಕರ್ಪೂರ ಇಟ್ಟು ಬಾಯೆಲ್ಲ ಸುಟ್ಟೋಗಿದೆ, ಈಗ ಸುಡೋ ಹಾಲು ಬೇರೆನಾ, ನನಗೆ ಬೇಡ ತಗೊಂಡೋಗು ಅಂತಾನೆ ಮನೋಜ. ಈ ಹಾಲೇನು ಸುಡ್ತಾ ಇಲ್ಲ ಮನೋಜ್, ನಾರ್ಮಲ್ ಆಗಿದೆ ತಗೊಳ್ಳಿ ಅಂತಾಳೆ ರೋಹಿಣಿ. ಅದನ್ನೆಲ್ಲ ಬಿಡು, ನಾನು ಏನೇನು ಹೇಳಲಿಲ್ವೋ ಅದನ್ನೆಲ್ಲ ನೀನು ಯಾಕೆ ಅಮ್ಮನ ಜೊತೆ ಹೇಳಿದ್ಯಾ ಅಂತಾನೆ ಮನೋಜ. ನಾನೇನು ಹೇಳಿದೆ ಅಂತಾಳೆ ರೋಹಿಣಿ. ನಾನೇನು ಮಾತಾಡ್ತಿದ್ನೋ ಅದು ನನಗೆ ಮಾತ್ರ ಗೊತ್ತಿತ್ತು, ಅದನ್ನು ಬಿಟ್ಟು ನೀನು ಬೇರೆ ಏನೋ ಹೇಳ್ತಿದ್ದೀಯಲ್ಲ ಅಂತಾನೆ ಮನೋಜ. ಏನಕ್ಕೆ ಹಾಗೆಲ್ಲ ಹೇಳ್ದೆ ಅಂತಾನೆ ಮನೋಜ. ಅತ್ತೆ ನಮ್ಮಿಬ್ಬರನ್ನ ದೂರ ಮಾಡದೆ ಇಲ್ಲಿ ಅಂತ ಆ ರೀತಿ ಹೇಳ್ದೆ ಅಂತಾಳೆ ರೋಹಿಣಿ. ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಅತ್ತೆ ನನ್ನನ್ನು ನಿಮ್ಮನ್ನು ಯಾವುದೇ ಕಾರಣಕ್ಕೂ ಬೇರೆ ಮಾಡಬಾರ್ದು ಅಂತಾಳೆ. ನನಗೋಸ್ಕರ ನೀವಂತೂ ಏನೂ ಮಾತಾಡೋಲ್ಲ, ಅತ್ತೆ ಮನಸ್ಸು ಬದಲಾಗಲಿ ಅಂತ ನಾನೇ ಒಂದು ಏನೋ ಮಾತಾಡಿದೆ ಅಂತಾಳೆ ರೋಹಿಣಿ. ನೀವೇ ನನಗೋಸ್ಕರ ಏನೂ ಮಾತಾಡಲ್ಲ, ನೀವೇ ನನ್ನನ್ನು ಬಿಟ್ಬಿಡೋ ಥರ ಇದ್ದೀರಾ ಅಂತಾಳೆ. ಸರಿ ಬಿಡಿ, ಆದದ್ದೆಲ್ಲ ಆಗೋಯ್ತು, ನಾನು ನೀವಿಬ್ಬರು ಲವ್ ಮಾಡಿ ಮದುವೆ ಆಗಿದ್ದು, ನಾವಿಬ್ಬರು ಸಂತೋಷವಾಗಿರಬೇಕು, ನಾವು ಅಂದ್ಕೊಂಡಿದ್ದ ಜಾಗಕ್ಕೆ ನಾವಿಬ್ಬರು ಹೋಗಿದ್ದು ಬರೋಣ, ನಾವು ಮಾತಾಡೋಕ್ಕೆ ಜೀವನ ಮಾಡೋಕ್ಕೆ ಇನ್ನೊಬ್ಬರು ಪರ್ಮಿಷನ್ ನಮಗೆ ಬೇಕಾಗಿಲ್ಲ, ಮನೋಜ್, ನಾವು ಆರಂಭದಲ್ಲಿ ಹೇಗೆ ಲವ್ ಮಾಡಿದ್ವೋ ಆ ಪ್ರೀತಿನೇ ನನ್ನಲ್ಲಿ ಈಗಲೂ ಇದೆ. ಆ ಪ್ರೀತಿಗೆ ಕೊನೆಯೇ ಇಲ್ಲ ಮನೋಜ್ ಅಂತ ಮನೋಜನ್ನ ಕೈ ಮುಟ್ಟಕ್ಕೆ ಹೋಗ್ತಾಳೆ. ಮನೋಜ ದೂರ ಹೋಗಿ ಕೂತ್ಕೋತಾನೆ. ಏನಾಯಿತು ಮನೋಜ್, ಪಕ್ಕದಲ್ಲಿ ಬಂದೇ ತಳ್ತಿದ್ದೀರಲ್ಲ ಅಂತಾಳೆ ರೋಹಿಣಿ. ಅದೆಲ್ಲ ಏನೂ ಇಲ್ಲ, ನಾವಿಬ್ಬರು ಚೆನ್ನಾಗಿರ್ಬೇಕು ಅಂದರೆ ಅಮ್ಮನ ನಿರ್ಧಾರ ತುಂಬ ಮುಖ್ಯ ಅಂತಾನೆ ಮನೋಜ. ಏನು ಮನೋಜ್ ಈಗ ಮಾತಾಡ್ತಿದ್ದೀರಾ? ಅವ್ರ ಮುಂದೆ ಚೆನ್ನಾಗಿರೋದು ಮಾತಾಡೋದು ಇದೆಲ್ಲ ಅತ್ತೆಗೆ ಇಷ್ಟ ಇಲ್ಲ ಅಂದರೆ ರೂಮ್ನಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆನೂ ಹೀಗೆ ಡಿಸ್ಟೆನ್ಸ್ ಇರಬೇಕಾ? ಬೆಡ್ರೂಮಲ್ಲಿ ಹೇಗಿರಬೇಕು ಅನ್ನೋದನ್ನು ನಿಮ್ಮ ಅಮ್ಮನೇ ಹೇಳಬೇಕಾ? ಅಸಹ್ಯ ಆಗ್ತಿದೆ ನನಗೆ ಅಂತ ರೋಹಿಣಿ ಬೈದು ಹೋಗ್ತಾಳೆ. ಈ ಕಡೆ ಸೂರ್ಯ ಬಾಡಿಗೆಗೆ ಅಂತ ಬಂದಿರ್ತಾನೆ. ಒಬ್ಬರು ಲೇಡಿ ಬಾಡಿಗೆ ದುಡ್ಡು ಕೊಟ್ಟು ಹೋಗ್ತಾರೆ. ಹಾಗೆ ಆಪೋಸಿಟ್ ಆಗಿ ಅರುಣ್ ಬರ್ತಿರ್ತಾನೆ. ಹೋಗ್ತಾ ಸೂರ್ಯನೇ ನೋಡ್ಕೊಂಡು ಹೋಗ್ತಾನೆ. ಎಲ್ಲೋದ್ರೂ ಇವನೇ ಸಿಗ್ತಾನೆ. ಇವನಿಗೂ ಕನಕಾಗೂ ಪೂರ್ವ ಜನ್ಮದ ನಂಟಿದೆಯೋ ಇಲ್ವೋ ಗೊತ್ತಿಲ್ಲ. ನನಗೂ ಇವನಿಗೂ ಇರಲೇಬೇಕು, ಖಂಡಿತ ಇವನು ಆ ಜನ್ಮದಲ್ಲೂ ಒಳ್ಳೆಯವನಾಗಿರಲ್ಲ ಅಂತ ಬೈಕೊಂಡು ಕಾರ್ ಹತ್ತುತ್ತಿರ್ತಾನೆ. ಅಷ್ಟರಲ್ಲಿ ಯಾರೋ ಒಬ್ಬ ಕಳ್ಳ ಲೇಡಿ ಕತ್ತಲ್ಲಿರೋ ಚೈನ್ನ ಕಿತ್ಕೊಂಡು ಓಡ್ತಿರ್ತಾನೆ. ಕಳ್ಳ ಕಳ್ಳ ನನ್ನ ಚೈನ್ ಕಿತ್ಕೊಂಡು ಓಡ್ತಿದ್ದಾನೆ, ಯಾರಾದರೂ ಬನ್ನಿ ಅಂತ ಅವರು ಜೋರಾಗಿ ಕೂಕೋತಿರ್ತಾರೆ. ಯಾವ ಕಡೆ ಹೋದ ಅಂತ ಸೂರ್ಯ ಓಡೋಗ್ತಾನೆ. ಆ ಕಡೆ ಓಡೋದ ಅಂತಾರೆ ಅವರು. ಅರುಣ್ ಕೂಡ ಬೈಕ್ ತಿರುಗಿಸ್ಕೊಂಡು ವಾಪಸ್ ಬರ್ತಾನೆ. ಸೂರ್ಯ ಕಳ್ಳನ ಹಿಡಿಯೋಕ್ಕೆ ಓಡೋಗ್ತಿರ್ತಾನೆ. ಕಳ್ಳನ ಕರ್ಕೊಂಡೋಗೋಕ್ಕೆ ಇನ್ನೊಬ್ಬ ಬೈಕ್ ಹಿಡ್ಕೊಂಡು ಕಾಯ್ತಿರ್ತಾನೆ. ಕಳ್ಳ ಸ್ಟಾರ್ಟ್ ಮಾಡು ಸ್ಟಾರ್ಟ್ ಮಾಡು ಅಂತ ಹೇಳ್ತಿರ್ತಾನೆ. ಅವ್ನ ಬೈಕು ಮೂವ್ ಆಗೋಷ್ಟರಲ್ಲಿ ಸೂರ್ಯ ಹೋಗಿ ಕಳ್ಳನಿಗೆ ಹೊಡೆದು ಕೆಳಗಿಳಿಸ್ತಾನೆ. ಅಷ್ಟರಲ್ಲಿ ಅರುಣ್ ಕೂಡ ಅಲ್ಲಿಗೆ ಬರ್ತಾನೆ. ಬೈಕ್ ತಿರುಗಿಸ್ಕೊಂಡು ಹೋಗ್ತಿದ್ದ ಕಳ್ಳ ಅಯ್ಯಯ್ಯೋ ಪೊಲೀಸು ಅಂತ ಹಿಂದೆ ಹೋಗ್ತಿರ್ತಾನೆ. ಸೂರ್ಯ ಚೈನ್ ಕದ್ದಿರೋ ಕಳ್ಳನಿಗೆ ಹೊಡಿತಿರ್ತಾನೆ. ಕಳ್ಳ ಸೂರ್ಯನ ತಳ್ತಾನೆ. ಸೂರ್ಯ ಹೋಗಿ ಅರುಣ್ ಬೈಕ್ ಮೇಲೆ ಬೀಳ್ತಾನೆ. ಸೂರ್ಯ ಎದ್ದು ಕಳ್ಳ ಹೋಗಿದ್ದ ದಾರಿಲೇ ಓಡೋಗ್ತಾನೆ. ಅರುಣ್ ಕೂಡ ಬೈಕ್ ನಿಲ್ಲಿಸಿ ಕಳ್ಳನ ಹಿಡಿಯೋಕೆ ಹೋಗ್ತಾನೆ. ಆ ಕಳ್ಳ ಒಂದು ದೊಡ್ಡ ಮನೆಗೆ ನುಗ್ಗಿರ್ತಾನೆ. ಇಬ್ರು ಒಟ್ಟಿಗೆ ಆ ಮನೆ ಒಳಗೆ ಹೋಗ್ತಾರೆ. ಮೇಲ್ಗಡೆ ಒಬ್ರು ಲೇಡಿ ಕಿರ್ಚ್ತಿರೋದು ಕೇಳಿಸುತ್ತೆ. ಯಾರಾದರೂ ಕಾಪಾಡಿ ಕಾಪಾಡಿ ಅಂತ ಕೂಗ್ತಿರ್ತಾರೆ. ಆ ಕಳ್ಳ ಕಿರ್ಚಾಡಿದ್ರೆ ಚಾಕುನ ಕತ್ಕಾಕ್ಬಿಡ್ತೀನಿ ಅಂತ ಕತ್ತಲ್ಲಿ ಚಾಕು ಹಿಡ್ಕೊಂಡು ನಿಂತಿರ್ತಾನೆ. ಸೂರ್ಯ ಒಳಗೆ ನುಗ್ಗಕ್ಕೆ ನೋಡೋವಾಗ ಅರುಣ್ ಹಿಂಗೆ ಕೈ ತಡಿತಾನೆ. ಯಾರಾದರೂ ಕಾಪಾಡಿ ಕಾಪಾಡಿ ಅಂತ ಆ ಹೆಂಗಸು ಕೂಗ್ತಾನೆ ಇರ್ತಾರೆ. ಸೂರ್ಯ ಡೋರ್ ತಳ್ಳಿ ಒಳಗೆ ನುಗ್ತಾನೆ. ಸರ್ ನನ್ನನ್ನು ಕಾಪಾಡಿ ಅಂತ ಅಂತಿರ್ತಾರೆ ಅವರು. ಯಾರಾದರೂ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಈ ಅಮ್ಮನ ಕತ್ಕು ಇದ್ಬಿಡ್ತೀನಿ ಅಂತ ಕಳ್ಳ ಚಾಕುನ ಕತ್ತಿಗಿಡ್ಕೊಂಡು ಎದುರಿಸ್ತಿರ್ತಾನೆ. ಬೇಡ ನೋಡು, ನನ್ನ ಮಾತು ಕೇಳು, ಚಾಕುನ ಕೆಳಗಿಳಿಸು ಅಂತ ಅರುಣ್ ಹೇಳ್ತಾನೆ. ಸಾರ್ ಸಾರ್ ಕಾಪಾಡಿ ಅಂತ ಹೆಂಗ್ಸ್ ಹೇಳ್ತಿರ್ತಾರೆ. ಹೋಗಿ ಮರ್ಯಾದೆಯಿಂದ ಹಿಂದೆ ಹೋಗಿ ಅಂತ ಆ ಕಳ್ಳ ಹೇಳ್ತಿರ್ತಾನೆ. ಇಬ್ಬರು ಆಚೆ ಹೋಗ್ತಿರ್ತಾರೆ. ಆ ಕಳ್ಳ ಆ ಯಮ್ಮನ ಕತ್ತಲ್ಲಿರೋ ನೆಕ್ಲೆಸ್ನ ಕಿತ್ಕೊಳಕ್ ನೋಡ್ತಿರ್ತಾನೆ. ಆ ಯಮ್ಮ ಬಿಗಿಯಾಗಿ ಹಿಡ್ಕೊಂಡು ಕಾಪಾಡಿ ಸರ್ ಕಾಪಾಡಿ ಸರ್ ಅಂತ ಕೂಗ್ತಿರ್ತಾರೆ. ಸೂರ್ಯ ಹಾಗೆ ಹೋಗ್ಬೇಕಾದ್ರೆ ಬಾಗ್ಲಲ್ಲೇ ವಾಜಿ ಇಟ್ಟಿರ್ತಾರೆ. ಅದನ್ನ ತಗೊಂಡು ಆ ಕಳ್ಳನ ಮೇಲೆ ಎಸಿತಾನೆ. ಕಳ್ಳನ ತಲೆಗೆ ಪೆಟ್ಟಾಗಿ ಕಳ್ಳ ಚಾಕು ಬಿಟ್ಟು ಅಯ್ಯೋ ಅಂತ ಕಿರ್ಚ್ಕೋತಾನೆ. ಆಗ ಸೂರ್ಯ ಕಳ್ಳನ ಹಿಡಿದು ಹೊಡಿತಾನೆ. ಅರುಣ್ ಕೂಡ ಹೊಡಿತಾನೆ ಅವನಿಗೆ. ಒಂದ್ ಕಡೆ ಸೂರ್ಯ, ಒಂದ್ ಕಡೆ ಅರುಣ್, ಇಬ್ರು ಸೇರಿ ಕಳ್ಳನ್ಗೆ ಚೆನ್ನಾಗಿ ಹೊಡಿತಾರೆ. ಅರುಣ್ ಕಳ್ಳನ್ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಆ ಲೇಡಿ ಅಳ್ತಿರ್ತಾರೆ. ಅಮ್ಮ ಮೊದಲು ಅಳೋದು ನಿಲ್ಸಿ ಅಂತಾನೆ ಸೂರ್ಯ. ತುಂಬ thanks ಅಪ್ಪ, ನೀವು ಬರಲಿಲ್ಲ ಅಂದರೆ ಆ ಕಳ್ಳ ಏನು ಮಾಡ್ತಿದ್ನೋ ಏನೋ ಹಾಗಂತ ಆ ಅಮ್ಮ ಅಳ್ತಿರ್ತಾರೆ. ಭಯ ಪಡಬೇಡಿ ಅಮ್ಮ, ಆ ಕಳ್ಳನ ಪೊಲೀಸ್ನವ್ರು ಕರ್ಕೊಂಡೋದ್ರು. ನಿಮ್ಗೇನು ಆಗಲ್ಲ, ಧೈರ್ಯವಾಗಿರಿ ಅಂತ ಸೂರ್ಯ ಅವ್ರಿಗೆ ಧೈರ್ಯ ಹೇಳ್ತಿರ್ತಾನೆ. ಸರಿಯಾದ ಸಮಯಕ್ಕೆ ಬಂದು ಆ ಕಳ್ಳನ್ನ ಹಿಡಿದು ಹೊಡೆದಿರಿ ಅಪ್ಪ. ಸರಿನಮ್ಮ, ಸರಿ ಸರಿ ಇರಿ ಅಂತೇಳಿ ನೀರೆಲ್ಲಿದೆ ಅಂತ ಹೋಗಿ ನೀರು ತಗೊಂಡು ಬಂದು ಕೊಡ್ತಾನೆ ಸೂರ್ಯ ಅವ್ರಿಗೆ. ಭಯ ಪಡಬೇಡಿ ಅಮ್ಮ, ಅವನನ್ನು ಕರ್ಕೊಂಡೋಗಿ ಪೊಲೀಸ್ನವರು ಜೈಲ್ಗೆ ಹಾಕಿರ್ತಾರೆ, ಇನ್ಮೇಲೆ ನಿಮಗೆ ಯಾವ ತೊಂದರೆನೂ ಆಗಲ್ಲ ಅಂತಾನೆ ಸೂರ್ಯ. ತುಂಬ thanks ಅಪ್ಪ, ನೀನು ಪೊಲೀಸಾ ಅಂತಾರೆ ಅವರು. ಇಲ್ಲ ಅಮ್ಮ, ನಾನು ಕಾರ್ ಡ್ರೈವರು ಅಂತಾನೆ ಸೂರ್ಯ. ಹೌದೇನಪ್ಪ, ನಿನಗೆ ತುಂಬ ಧೈರ್ಯ ಕಣಪ್ಪ, ನನ್ನನ್ನು ಕಾಪಾಡ್ಬಿಟ್ಟಿಯಲ್ಲ, ನಿನ್ನ ನಂಬರ್ ಕೊಡಪ್ಪ ಅಂತ ಕೇಳ್ತಾರೆ. ಅಮ್ಮ, ಇದು ನನ್ನ ಕಾರ್ಡು, ನಿಮ್ಗೇನಾದರೂ ಬೇಕು ಅಂದರೆ ನನಗೆ ಫೋನ್ ಮಾಡಿ, ನಾನು ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಸರಿನಪ್ಪ ಅಂತಾರೆ ಅವರು. ಮನೆಯಲ್ಲಿ ಯಾರೂ ಇಲ್ವಾ ಅಮ್ಮ ಅಂತ ಕೇಳ್ತಾನೆ ಸೂರ್ಯ. ನಮ್ಮ ಮನೆಯವರು ಆಫೀಸ್ಗೆ ಹೋಗಿದಾರಪ್ಪ ಅಂತಾರೆ. ಅಮ್ಮ, ಯಾರೂ ಇಲ್ಲ ಅಂದಮೇಲೆ ನೀವು ಒಬ್ಬರೇ ಇದ್ದೀರಾ ಅಲ್ವಾ, ಡೋರ್ ಲಾಕ್ ಮಾಡ್ಕೊಳ್ಳಿ, ಕಳ್ಳರು ಸುತ್ತಮುತ್ತ ಇಲ್ಲೆಲ್ಲೇ ಓಡಾಡ್ತಿರ್ತಾರೆ, ನೀವು ಅಳ್ಬೇಡಿ ಅಮ್ಮ, ನಾನಿನ್ನು ಹೊರಡ್ತೀನಿ, ನೀವು ಬಾಗ್ಲಾಕೊಳ್ಳಿ ಅಂತ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.